ನಮಸ್ಕಾರ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ತಿಳಿಸ್ಬೇಕಂತ ಹೊರಟಿರುವಂತಹ ವಿಷಯ ಏನಪ್ಪಾ ಅಂತಂದ್ರೆ, ಮಹಿಳೆಯರಿಗಾಗಿ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ನಮ್ಮ ಸರ್ಕಾರದಿಂದ ಕೊಡ್ತಾನೆ ಬರ್ತಾ ಇದೆ. ಹಾಗೆ ಪ್ರತಿ ವರ್ಷವೂ ಕೂಡ ಮಹಿಳೆಯರಿಗಾಗಿ, ಅಂದ್ರೆ ಒಂದು 18 ವರ್ಷದ ಮೇಲ್ಪಟ್ಟಂತಹ ಮಹಿಳೆಯರಿಗೆ ನಮ್ಮ ಸರ್ಕಾರವು ಪ್ರತಿ ವರ್ಷವೂ ಕೂಡ ಒಂದು ಅವರ ಸ್ವಾವಲಂಬಿಗಳಾಗಿ ಬದುಕಲಿ, ಅವರ ಕಾಲ ಮೇಲೆ ಅವರೇ ನಿಂತು ಯಾರ ಒಂದು ಹಂಗಿಲ್ಲದೆ ಅವರು ಬದುಕಲಿ ಅನ್ನುವಂತಹ ಒಂದು ಕಾರಣದಿಂದ ಅವರಿಗೆ ಕಲಿಯುವಂತಹ ಒಂದು ಇಂಟ್ರೆಸ್ಟ್ ಇದ್ದವರಿಗೆ ಒಂದು ಹೊಲಿಗೆಯ ಮಿಷನ್ ಅನ್ನ ಕೂಡ ಕೊಡ್ತಾ ಇದೆ. ಹಾಗೆ ಉಚಿತವಾಗಿ ಹೊಲಿಗೆಯನ್ನು ಕೂಡ ಕಲಿಸಿಬಿಟ್ಟು ಹಾಗೆ ಉಚಿತವಾಗಿ ಒಂದು ಹೊಲಿಗೆಯನ್ನ ಮಿಷನ್ ಅನ್ನು ಕೂಡ ಕೊಡುವಂತಹ ಒಂದು ವ್ಯವಸ್ಥೆ ಕೂಡ ನಮ್ಮ ಸರ್ಕಾರದಲ್ಲಿ ಪ್ರತಿ ವರ್ಷ ಕೂಡ ಮಾಡ್ತಾನೆ ಬರ್ತಾ ಇದೆ. ಹಾಗೆಯೇ 2024ರ ಒಂದು ಈ ಒಂದು ಯೋಜನೆ ಈಗ ಪ್ರಾರಂಭವಾಗಿದೆ. ನೀವೇನಾದರೂ ನಿಮಗೆ ಹೊಲಿಗೆ ಯಂತ್ರ ಬೇಕು ಅಂತಂದ್ರೆ, ಉಚಿತವಾಗಿ ಒಂದು ಹೊಲಿಗೆ ಯಂತ್ರ ಬೇಕು ಅಂದ್ರೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಬೇಕಾದಂತಹ ದಾಖಲೆಗಳೇನು, ಹಾಗೆ ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು, ಹಾಗೆಯೇ ನಾವು ಅರ್ಜಿಯನ್ನು ಸಲ್ಲಿಸುವಂತಹ ಕ್ರಮ ಏನು, ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದ್ರೆ ನೋಡ್ಕೊಬರೋಣ. ಫ್ರೆಂಡ್ಸ್, ನೀವೇನಾದರೂ ಅರ್ಜಿಯನ್ನ ಸಲ್ಲಿಸಬೇಕು ಅಂತಿದ್ರೆ ನಿಮಗೆ 18 ವರ್ಷದ ಮೇಲ್ಪಟ್ಟವರಾಗಿರ್ಬೇಕು. ಅಂದ್ರೆ ಒಂದು ಮನೆಗೆ ನಿಮಗೆ ಒಂದು ಮಾತ್ರ ಹೊಲಿಗೆ ಯಂತ್ರನ ಒಂದು ವರ್ಷದಲ್ಲಿ ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ನೀವು ಒಂದು ವರ್ಷದಲ್ಲಿ ಒಬ್ರು ಅಂದ್ರೆ ನಿಮ್ಮ ಮನೆಯಲ್ಲಿ ಮಗಳಾಗಿರ್ಬೋದು, ಸೊಸೆ ಆಗಿರ್ಬೋದು, ಹಾಗೆ ಅತ್ತೆ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಯಾರೇ ಕೂಡ ಆಗಿರ್ಬೋದು, ಒಬ್ಬರು ಮಾತ್ರ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆ ಅರ್ಜಿಯನ್ನ ಸಲ್ಲಿಸುವಂತಹ ಅಭ್ಯರ್ಥಿಯು ಸ್ವತಃ ಅವರೇ ಹೋಗ್ಬಿಟ್ಟು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಯಾಕಂದ್ರೆ ಅವರ ಸಹಿ ಕೂಡ ಬೇಕಾಗುತ್ತೆ. ನೀವು ಯಾರಿಗೆ ಹೊಲಿಗೆ ಯಂತ್ರ ಕೊಡ್ತಾ ಇರ್ತೀವೋ ಹಾಗೆ ಅವರಿಗೆ ನಾವು ಒಂದು ಸಹಿಯನ್ನ ಕೂಡ ತಗೋಬೇಕಾಗುತ್ತೆ. ಹಾಗೆ ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನೋದು ಕೂಡ ನಾನು ತಿಳಿಸ್ ಕೊಡ್ತಾ ಇದ್ದೀನಿ, ನೋಡ್ಬೋದು. ಅರ್ಜಿಯನ್ನ ಸಲ್ಲಿಸುವಂತಹ ವ್ಯಕ್ತಿಯ ಒಂದು ವಾರ್ಷಿಕ ಆದಾಯವು 2 ಲಕ್ಷದ ಮೇಲೆ ಮೀರಿರಬಾರದು. 2 ಲಕ್ಷ ಅಥವಾ 2 ಲಕ್ಷದ ಒಳಗಿರುವಂತಹ ವ್ಯಕ್ತಿಯ ಆದಾಯವು ಅಷ್ಟಿರ್ಬೇಕಾಗುತ್ತೆ. ಹಾಗಾಗಿ ಅವರು ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆಯೇ ಯಾವುದೇ ಒಂದು ವ್ಯಾಪಾರಕ್ಕಾಗಿ ಯಾವುದೇ ಒಂದು ಬ್ಯಾಂಕ್ಗಳಲ್ಲಿ ಅವರು ಒಂದು ಸಾಲವನ್ನು ಪಡೆದಿರಬಾರ್ದು. ಯಾವುದೇ ಒಂದು ಬ್ಯಾಂಕ್ಗಳಲ್ಲಿ ಅವ್ರದ್ದು ಸಾಲ ಇರಬಾರ್ದು. ಸಾಲ ಇರುವಂತಹ ವ್ಯಕ್ತಿಗೆ ಈ ಒಂದು ಯೋಜನೆಯು ಸಿಗುವುದಿಲ್ಲ. ಹಾಗೆಯೇ ಭಾರತದ ಕಾಯಂ ಪ್ರಜೆ ಆಗಿರ್ಬೇಕು. ಭಾರತದ ಕಾಯಂ ಪ್ರಜೆ ಆಗಿರುವಂತಹ ವ್ಯಕ್ತಿಗೆ ಈ ಒಂದು ಅರ್ಜಿಯನ್ನ ಸಲ್ಲಿಸುವಂತಹ ಒಂದು ಅರ್ಹತೆ ಇರುತ್ತೆ. ಹಾಗೆಯೇ ಈ ಒಂದು ಉಚಿತ ಹೊಲಿಗೆ ಯಂತ್ರವನ್ನು ಪಡೆದುಕೊಳ್ಳಿಕ್ಕೆ ಬೇಕಾಗುವಂತಹ ಒಂದು ದಾಖಲೆಗಳು ಏನು ಅನ್ನೋಂಥದ್ದಾದ್ರೆ, ವ್ಯಕ್ತಿಯ ಮೊಬೈಲ್ ಸಂಖ್ಯೆ ಬೇಕಾಗುತ್ತೆ, ಹಾಗೆ ಆಧಾರ್ ಸಂಖ್ಯೆ, ಹಾಗೆ ಪಾನ್ ಸಂಖ್ಯೆ, ಹಾಗೂ ನಿಮ್ಮ ಒಂದು ಬ್ಯಾಂಕ್ ಖಾತೆಯ ಒಂದು ವಿವರಗಳನ್ನ ಕೂಡ ನೀವು ಕೊಡಬೇಕಾಗುತ್ತೆ. ಅಂದ್ರೆ ಒಂದು ಬ್ಯಾಂಕ್ ಖಾತೆಯ ನೀವು ಒಂದು ಅಕೌಂಟ್ ನಂಬರ್ ಆಗಿರ್ಬೋದು, ಹಾಗೆ ಅದರ ಒಂದು ವಿವರಗಳನ್ನ ಒಂದು ಜೆರಾಕ್ಸ್ ಪ್ರತಿಯನ್ನ ಕೂಡ ನೀವು ಕೊಡಬೇಕಾಗುತ್ತೆ. ಹಾಗೆ ನೀವು ಒಂದು ಏನೋ ಅರ್ಜಿಯನ್ನ ಸಲ್ಲಿಸಿದ್ರೆ ಆ ಒಂದು ವ್ಯಕ್ತಿಯೇ ಖುದ್ದಾಗಿ ಹೋಗಿ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನೋದಂತಾರೆ, ಈ ಎಲ್ಲ ದಾಖಲೆಗಳನ್ನ ಕೂಡ ನೀವು ರೆಡಿ ಮಾಡಿಕೊಂಡ ನಂತರ ನೀವು CSC ಸೆಂಟರ್ಗೆ ಹೋಗಿ ಭೇಟಿ ನೀಡಬೇಕಾಗುತ್ತೆ. CSC ಸೆಂಟರ್ಗೆ ಹೋಗ್ಬಿಟ್ಟು ಅಲ್ಲಿರುವಂತಹ ಒಂದು ಸಿಬ್ಬಂದಿಗೆ ನೀವು ಈ ಒಂದು ದಾಖಲೆಗಳನ್ನ ಎಲ್ಲವನ್ನು ಕೂಡ ಒದಗಿಸಿಕೊಟ್ಟ ನಂತರ ಅವರು ಕೂಡ ಅದನ್ನೆಲ್ಲವನ್ನು ಚೆಕ್ ಮಾಡಿ ಅರ್ಜಿಯನ್ನ ನಿಮಗೆ ಸಲ್ಲಿಸಬಹುದು ಅಂತಾದ್ರೆ ಆ ಒಂದು ಅರ್ಜಿಯನ್ನ ಸ್ವೀಕರಿಸ್ತಾರೆ. ಹಾಗೆಯೇ ನೀವು ನಿಮ್ಮ ಸಹಿಯನ್ನ ಕೂಡ ತಗೊಳ್ತಾರೆ. ಅಲ್ಲಿ ಸಹಿಯನ್ನ ತಗೊಂಡ್ರೆ ಆಗೋಯ್ತು. ನಿಮಗೆ ನೀವು ಈ ಒಂದು ಸೇವಿಂಗ್ ಮಿಷನ್ ಬಂದಿದೆ ಅಂತ ಆದಾಗ, ಮಿಷನ್ ಬಂದಾಗ ನಿಮಗೆ ಈ ಒಂದು ನಂಬರ್ಗೆ ನಿಮಗೆ ಒಂದು ಮೇಲ್ ಬರುತ್ತೆ. ಆ ಒಂದು ಮೇಲ್ ಬಂದಾಗ ನೀವು ಅಥವಾ ಒಂದು ಮೆಸೇಜ್ ಅಥವಾ ಮೇಲ್ ಏನಾದರೂ ಬರುತ್ತೆ. ಬಂದಾಗ ನೀವು ಹೋಗ್ಬಿಟ್ಟು ಈ ಒಂದು ಮಿಷನ್ನ ಕೂಡ ನೀವು ತಗೋಬಹುದು. ಎಲ್ಲಿ ಹೇಗೆ ಎಲ್ಲಿ ತಗೊಳ್ಬೇಕು ಅನ್ನೋದೆಲ್ಲವೂ ಕೂಡ ನಿಮಗೆ ಈ ಒಂದು ಮೆಸೇಜಲ್ಲಿ ನಿಮಗೆ ತಿಳಿಸ್ತಾರೆ. ಆಗ ನೀವು ಹೋಗ್ಬಿಟ್ಟು ಮಿಷನ್ನ ತಗೋಬಹುದು. ಇದು ಉಚಿತವಾಗಿರುತ್ತೆ. ಇದಕ್ಕೆ ಯಾವುದೇ ಥರದಲ್ಲಿ ನೀವು ಎಲ್ಲೂ ಕೂಡ ನೀವು ಪೇ ಮಾಡುವಂತಹ ಅಗತ್ಯ ಕೂಡ ಇಲ್ಲ. ಹಾಗೆಯೇ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮಗೆ, ಇವತ್ತಿನ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಒಳ್ಳೊಳ್ಳೆಯ ಮಾಹಿತಿಗಳನ್ನ ನಾನು ಪ್ರತಿನಿತ್ಯ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಿಮಗೆ ಯೂಸ್ ಆಗುವಂತಹ ಮಾಹಿತಿಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರು ಕೂಡ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.